ಸೊ ಇವತ್ತು ಮಾಡ್ತಿರೋ ಅಡುಗೆಗಳು ಬಂದು ಕರ್ಜಿಕಾಯಿ ಹೂರ್ಣ ಮತ್ತು ಅವಲಕ್ಕಿ ಮಿಕ್ಸ್ಚರ್ ಇಲ್ಲಿದೆ.
ಮಮ್ಮಿ ಕೊಡಲಿ ತಲೆ.
ಅವಲಕ್ಕಿ ಮಿಕ್ಸ್ಚರ್ ನಂಗೆ ಕೊಡಲೇ ಹೋಗಲೇ ಅಂತೆಲ್ಲ ಅನ್ಬೇಡ, ವೀಡಿಯೋದಲ್ಲಿದ್ದೀನಿ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು.
ಮಾತಾಡೋದೇ ಇಲ್ಲ, ಮಾತಾಡೋದೇ ಇಲ್ಲ.
ಹೇಳಿ ಮಾ ಹೋಗಿ ಮಾ ಅಂತ ಹೇಳು. ಸೊ ಹೂರ್ಣ ಮಾಡೋದು ಮತ್ತು ಮಿಕ್ಸ್ಚರ್ ಮಾಡ್ಕೊಳೋದು, ಇವೆರಡು ಐಟಮ್ ಇವತ್ತು. ಎಸ್, let start ಹಬ್ಬದ ವ್ಲಾಗ್ಸ್. ಕಜ್ಜಾಯ I mean ಕರ್ಜಿಕಾಯಿ ರೆಸಿಪಿನ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, ಅದರಲ್ಲಿ ನಾನು ಲಾಗ್ ಮಾಡಿ ಹಾಕಿದ್ದೀನಿ.
ಬಾದಾಮಿ ಅಂತ
ಓ ಬಾದಾಮಿ ಬೇಡ ಬೇಡ ನಾಟಿ ಇದು.
ಏನು ಬೇಕಾದ್ರೂ ಅದೇ.
ಇದಕ್ಕೆ ಫಸ್ಟು ಕರ್ಜಿಕಾಯಿಗೆ ನುಣ್ಣಕ್ಕೆ ನುಣ್ಣಕ್ಕೆ ಅಂತ ಇದ್ದೀನಿ, ನೀಟಾಗಿ ಈ ಥರ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಸಿಪ್ಪೆ ತೆಕ್ಕೋಬೇಕು. ಸೊ ನಾವು ಎಲ್ಲ ಒನ್ ಒಂದು ಕೆ ಜಿಗೆ ಅಂತ ಮಾಡ್ತಾ ಇರೋದು. ಒಂದು ಕೆ ಜಿ ಕಡಲೆಪಪ್ಪು, ಒಂದು ಕೆ ಜಿ ಒಂದು ಕೆ ಜಿನೂ ಹಾಕ್ಬೇಕಮ್ಮ ಕಡಲೆಪಪ್ಪು ಕರ್ಜಿಕಾಯಿಗೆ
ಏನಕ್ಕ? ಹ್ಞೂ, ಕುಡಿಬೇಕು.
ಒಂದು ಕೆ ಜಿ ಹಾಕಬೇಕು.
ಎಷ್ಟು ಕಮ್ಮಿ ಮಾಡ್ತೀನಿ.
ಆ್ಯಂಡ್ ಕರ್ಜಿಕಾಯಿ I mean ಏನದು ಕಡಲೆ ಬೀಜನೂ ಒಂದು ಕೆ ಜಿ ಹಾಕ್ತಾಯಿದ್ದೀವಿ. ಸೊ ಈಗ ಇದು ಫುಲ್ ನೋಡಿ ಈ ಥರ ಸಿಪ್ಪೆ ಸುಲಿಬೇಕು. ಹಾಂ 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 ಬಿಸಿ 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 ಬಿಸಿ. ನಮ್ಮ ಮನೇಲಿ ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ ಮಾಡೋದು. ಇದು ಒಂದು ಆ್ಯಡ್ ಮಾಡಿದ್ದೀನಿ ಅಷ್ಟೇ ನಾನು ಸುಮ್ಮನೆ. ಈಗ ಮೋಡಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡಿಕೊಂಡು ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೀನೆಲ್ಲ ಊರಿಗೆ ಹೊರಡ್ತಾ ಇದ್ದೀನಲ್ಲ, ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ಕಾಂತಮ್ಮ ಅವರು. ಕಾಂತಮ್ಮ ಅವ್ರು ಪ್ರಿಪೇರ್ ಮಾಡ್ತಿಲ್ಲ, ನನಗೆ ಪ್ರಿಪೇರ್ ಮಾಡಿಸ್ತಾ ಇದ್ದಾರೆ. ಸೊ ನೋಡಿ, ಇದು ಇದರಲ್ಲೇ ಹಾಕ್ತೀಯಾ?
ಮುಂದಕ್ಕೆ ತಳ್ಳು, ಮುಂದಕ್ಕೆ ತಳ್ಳು, ಆಮೇಲೆ ಹತ್ಕೊಂಡು.
ಯವ್ವಾ ಬಿಸಿ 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 ಬಿಸಿ. ಕರ್ಜಿಕಾಯಿಗೆ ಹುರ್ಕೊಂಡಿದ್ದಾಯಿತು, ಕಡಲೆ ಬೀಜ ಕಡಲೆಪಪ್ಪು, ಇನ್ನೇನು ಅದನ್ನು ಪೌಡ್ರ್ ಮಾಡ್ಕೋಬೇಕು. ಈಗ ಅವಲಕ್ಕಿಗೆ ಒಗ್ಗರಣೆಗೆ ಶುರು ಮಾಡಿದ್ದಾರೆ. ಫಸ್ಟು ಒಗ್ಗರಣೆ ಹಾಕ್ಕೊಂಬಿಟ್ಟು ಸೈಡ್ಗೆ ಇಟ್ಕೊಂಬಿಡೋದಂತೆ, ಆಮೇಲೆ ಅವಲಕ್ಕಿನ ಎಣ್ಣೆ ಒಳಗಡೆ ಕರ್ಕೊಳೋದು. ಸೊ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಬೆಳ್ಳುಳ್ಳಿ ಜಜ್ಜಿರೋದು ಒಂದು ಸ್ವಲ್ಪ, ಆಮೇಲೆ ಏನದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಲ್ಲ, ಖಾರದ ಮೆಣಸಿನ್ಕಾಯಿ ಮತ್ತು ರಸಂ ಮೆಣಸಿನ್ಕಾಯಿ. ಏನು ಮೆಣಸಿನ್ಕಾಯಿ ಅದು?
ಗುಂಟೂರು.
ಗುಂಟೂರು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕಿರೋದು. ಸೊ ಇದಿಷ್ಟನ್ನು ಫ್ರೈ ಮಾಡ್ಕೋಬೇಕೀಗ. ತಿನ್ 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 ನೋಡ್ಕೋ, ಡಪ್ ಟಪ್ ಅಂದ್ಬಿಟ್ಟತ್ತು. ನೀವು ಯಾವತ್ತೂ ಮಾಡ್ತಿರ್ಲಿಲ್ಲ ಅಲ್ಲ ಈ ಥರ ಇದು?
ಮಾಡ್ತೀನಿ.
ಅಲ್ಲ, ನೀನು ಮಾಡ್ತಿದ್ದೆ, ಆದರೆ ಲಕ್ಷ್ಮಿಗೆಲ್ಲ ಇಡ್ತಿರ್ಲಿಲ್ಲ ನಾವು.
ಇಕ್ತೀರಲ್ಲ, ನಾನು ವರಲಕ್ಷ್ಮಿ ಹಬ್ಬದಾಗ ಮಾಡ್ತೀನಿ.
ಇಲ್ಲ, ನಾವು ಚೋಚ ಮಾಡ್ತೀಯಾ?
ಕೇಳ, ಹ್ಞೂ ಮಾಡ್ತೀನಿ.
ನನ್ಗೆ ನಾವು ಕೂಡ ಇದ್ದಾಗೆಲ್ಲ ಮಾಡ್ತಿರ್ಲಿಲ್ಲಲ್ಲ, ಅವಾಗ ಜನ ಜಾಸ್ತಿ ಇದ್ರು ಅಂತನಾ?
ನಾವು ಮಾಡೋಣ.
ಹಾಂ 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 ಹಾಂ
ಓ, ಎಷ್ಟು ದಿನಕ್ಕೆ ಕೊಡೇನೋ.
ಹಾಂ ಸ್ವಲ್ಪ ಡ್ರೈ ಆಗಬೇಕಷ್ಟೆ. ಆ ಕೆಂಪುಗೇನು ಆಗಿಲ್ಲ ಅಲ್ಲಮ್ಮ ಇದು ಕಡಲೆ ಬೀಜ ಕಡಲೆಪಪ್ಪು?
ಆಗ ಗಂಟೆ ಬಿಟ್ಟಿಲ್ಲ ಅಷ್ಟೆ.
ಹ್ಞೂ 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 ನಾನು ಯಾವ ವರ್ಷನೂ ಮಾಡಿರಲಿಲ್ಲ ಅಲ್ಲಿ, ಇದೇ ಫಸ್ಟ್ ಟೈಮ್. ಅಂದರೆ ನಾನೇನು ಲಕ್ಷ್ಮಿ ಕಿಕ್ಕಲ್ಲ, ಸುಮ್ಮನೆ ತಿನ್ನೋದಕ್ಕಷ್ಟೆ.
ಇಕ್ಕು ಒಂದು ಚಿಕ್ಕ ಪ್ಲೇಟಾಗ.
ಹಾಂ, ಖಾರ ಏನು ಇಡಲ್ಲ ನಾನು, ಓನ್ಲಿ ಸ್ವೀಟ್ಸ್.
ಅಂತ ಇವಾಗ ಚಕ್ಲಿ ಇಡಲ್ಲ.
ಓ, ಚಕ್ಲಿ ಇಡ್ತೀನಲ್ವಾ, ಕರೆಕ್ಟ್.
ಹ್ಞೂ.
ಓ, ಚಕ್ಲಿ ಇದು ಬೇಕಿತ್ತು, ಕಡಲೆಪಪ್ಪು ಐತಲ್ಲ, ಚಕ್ಲಿ ಕಡಲೆಪಪ್ಪು ಬೇಕು.
ಏನಕ್ಕ ಇವಾಗ ಬರ್ದಿದ್ದೀರಲ್ಲ ಲಿಸ್ಟಾಗ, ಅದು ತಗೊಂಬರ್ಲಿಕ್ಕೆ ಅದಿರ ಮನೆಗೆ ಒಗ್ಗರಣೆಕ ಒಗ್ಗರಣೆಗೆಲ್ಲ ಬೇಕಾಗ್ತದೆ.
ಲೀಸ್ಟ್ ಇನ್ನೂ ಅಪ್ಪನ ತರೋಷ್ಟೊತ್ತಿಗೆ. ಹ್ಞೂ, ಹಾಕೋದ್ರೊಳಗಡೆ ಅವಲಕ್ಕಿ. ಓಹೋ ಹೋ, ಎಣ್ಣೆ ಯಾಕದು ಹಂಗೆ ಉಬ್ಕೊಂಡು ಬರೋದು?
ಅದಕ್ಕೆ ಅವರು ಏನೋ ಪೌಡ್ರ್ ಹಾಕಿರ್ತಾರಲ್ಲ, ನೊರೆ ಬಂದಿದ್ದಾಗಂಗೆ ಅದಕ್ಕೆ.
ಹಾಂ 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 ಹಾಂ, ಹುರ್ಕೊ ಐ ಹುರ್ದಿರೋದು ಐತಲ್ವಾ.
ಹಾಂ, ಅದು ರೋಸ್ಟ್ ರೋಸ್ಟ್ ಮಾಡಾಕ್ಬೇಕು.
ಸೊ ಈಗ ಚಂದು ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತು ಸಂಡೇ ಆಗಿರುತ್ತಲ್ವ, ಅದಕ್ಕೆ ಫ್ರೀ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ. ಬೆಲ್ಲ ಚೆಚ್ಕೊಡ್ತಾ ಇದ್ದಾರೆ ಕರ್ಜಿಕಾಯಿಗೆ. ಇದನ್ನು ಮಿಕ್ಸಿಗೆ ಹಾಕೋದಲ್ವಾ, ಇನ್ನೂ ನುಣ್ಣಕ್ಕಾಗಬೇಕು.
ಹ್ಞೂ, ಇನ್ನೂ ಒಂಚೂರು ನುಣ್ಣಗೆ.
ಹ್ಞೂ ಹಾಂ ಹಾಂ, ಇನ್ನೂ ಫುಲ್ ನುಣ್ಣಕ್ಕಾಗಬೇಕದು.
ಇನ್ನೂ ನುಣ್ಣಗೆ ಮಾಡಬೇಕಾ?
ಅಂದರೆ ಇವಾಗೆಲ್ಲ ಫುಲ್ ಇದನ್ನು ಚೆಚ್ಬಿಡು, ಆಮೇಲೆ ಒಂದು ಪ ಮತ್ತೆ ಒಂದು ಸೈಡಿಂದ ಕುಟ್ಕೊಂಬಂದ್ರೆ ಆಗುತ್ತೆ. ಆ್ಯಂಡ್ ಈ ಕಡೆ ಅವಲಕ್ಕಿ ಒಗ್ಗರಣೆ ರೆಡಿ ಆಗ್ತಾ ಇದೆ. ಅಮ್ಮ, ಇದು ಒಂಚೂರು ಬಿಸಿ ಇದ್ದಾಗೆ ನಾವು ಇದು ಮಾಡಬೇಕಿತ್ತಲ್ವಾ, ಒಟ್ಟು ಬಿಡೋಕ್ಕ?
ಏನು ಅದು ಆರಿಸಿ ಮಾಡೋದು.
ಹೌದಾ?
ಹ್ಞೂ, ಆರಿದ್ಮೇಲೆ
ನಾನು ಲಾಸ್ಟ್ ಟೈಮ್ ಕರ್ಜಿಕಾಯಿಗೆ ಬಾದಾಮಿ ಅದೆಲ್ಲ ಹಾಕಿದ್ದೆ. ಈಗ ಮರ್ತೋಗ್ಬಿಟ್ಟೆ ನಾನು ನಿಂಗೆ ಹೇಳೋದಿಲ್ಲ ಬಾದಾಮಿ ತೊಗೊಂಡು ಬಾ ಅಂತ. ಪಾಪಯ್ಯ ನಿನಗೆ.
ಹ್ಞೂ, ಎಲ್ಲಿ ಸಿಗತ್ತೆ ಇದು ಬಾದಾಮಿ?
ಏಯ್, ಯಾಕೆ ಇದರಲ್ಲಿ ಪ್ರಾವಿಷನ್ ಸ್ಟೋರಲ್ಲಿ ಸಿಗಲ್ವಾ?
ಮಕ್ಕಳು ಸಾಕು.
ಹಾಂ, ಅಂದರೆ ಡಬಲ್ ಕಾಸ್ಟ್ ಹೇಳ್ತಾರೆ ಇಲ್ಲಿ. ಫುಲ್ ಸಿಪ್ಪೆ ಸಿಪ್ಪೆ ಬಿಡಿಸ್ಕೋಬೇಕು ಇದಕ್ಕೆ. ಸಿಪ್ಪೆ ಇದ್ದು ಹಾಕೋಕ್ಕಾಗಲ್ವಮ್ಮ?
ಟೇಸ್ಟು ಕಮ್ಮಿ, ಹಂಗೂ ಕಮ್ಮಿ ಹಿಂಗೂ ಕಮ್ಮಿ ಇದು ಅಂತ.
ನಾನಂತೂ ಟ್ರೈ ಮಾಡಿಲ್ಲ. ಹಾಂ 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 ಮಮ್ಮಿದು ಆಲ್ಮೋಸ್ಟ್ ಮುಗೀತಾ ಬಂತು ಅವಲಕ್ಕಿದು. ಆಗೋಯ್ತಮ್ಮ?
ಹ್ಞೂ ಹ್ಞೂ.
ಇನ್ನೂ ಆಯ್ತಾ? ಚಂದು ಅವ್ರದ್ದು ಫುಲ್ ನುಣ್ಣಕ್ಕಾಗಬೇಕದು.
ಅದು ಬಾಣಲಿ ಇನ್ನೊಂದು ಕೊಟ್ಬಿಡು ಒಗ್ಗರಣೆಕ, ಇದಾಗಲ್ಲ
ಏಕೆ? ಹಾಂ, ತಂದೆ.
ಅದ್ರಾಗ.
ಹೆಂಗೆ ಎತ್ಕೊಳ್ಳೋದು ನೋಡ್ದಾ? ಇನ್ನೂ ಉಪ್ಪು ಖಾರ ಏನು ಬೆರೆಸಿಲ್ಲ ಅದಕ್ಕ.
ಹೌದಾ?
ಹಾಂ,
ಇನ್ನೂ ಇಲ್ಲ, ಇವಾಗ ಹಾಕ್ತಾ ಇದ್ದೀನಿ ಒಗ್ಗರಣೆ.
ಹ್ಞೂ, ನೋಡ್ದ? ಏನು ಟೇಸ್ಟ್ ಗುರು ನಿಮ್ದೆಲ್ಲ, ಬಿರೇದನ್ ತಿನ್ಕೊಂಡು. ಹೆಂಗದಪ್ಪ ಟೇಸ್ಟು? ಟೇಸ್ಟ್ ಹೆಂಗೈತೆ?
ಏನೋ ಒಂಥರ ಪರವಾಗಿಲ್ಲ,
ಆಹಾ,
ಒಂಥರ ಪರವಾಗಿಲ್ಲ. ಏನೋ ಒಂದು ಸೆವೆಂಟಿ ಪರ್ಸೆಂಟ್ ಮಾರ್ಕ್ಸ್ ಕೊಡ್ಬೋದು. ಸೆವೆಂಟಿ ಪರ್ಸೆಂಟ್, ಹಂಡ್ರೆಡ್ ಇನ್ನೂ ಒಗ್ಗರಣೆಗೆ ಹಾಕಿಲ್ಲಲ್ಲ.
ನೀನು ಯಾವತ್ತು ಹಂಡ್ರೆಡ್ ಕೊಡ್ತೀಯಲ್ಲ.
ಏನಿದು ಅಂತ?
ಖಾರದ ಅವಲಕ್ಕಿ ಅಂತ ಕರೀತಾರೆ ಇದನ್ನ.
ಹಾಂ.
ಕಡಲೆ ಬೀಜ, ಈರುಳ್ಳಿ, ಒಣಮೆಣಸಿಕಾಯಿ
ಹಾಂ. ಹಾಂ. ಏ, ಈರುಳ್ಳಿ ಹಾಕಿಲ್ಲಪ್ಪ. ಇದನ್ನ ಆಫ್ ಮಾಡು ಫಸ್ಟ್ ಇಲ್ಲಿ ಟಿವಿನ. ಹಾಂ, ಹೇಳು ಈಗ.
ಎಲ್ಲ ಹಾಕಿ ಮತ್ತು ಸ್ವಲ್ಪ ಎಲ್ಲ ಖಾರ ಮಾಡ್ಕೊಂಡು ಗೊಜ್ಜು ಟೈಪು, ಚಿತ್ರಾನ್ನಕ್ಕೆ ಗೊಜ್ಜು ಮಾಡ್ತೀವಿ ಆ ಟೈಪ್ ಮಾಡ್ಕೊಂಡು ಅದನ್ನು ಅವಲಕ್ಕಿನ ಎಲ್ಲ ಮಿಕ್ಸ್ ಮಾಡಿ ಕಡಲೆ ಬೀಜ ಸ್ವಲ್ಪ ಸೀದಾ ಉಳ್ಕೊಂಡು
ಹಾಂ. ಹಾಂ ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ.
ಭಾರಿ ಟೇಸ್ಟ್ ಆಗಿರ್ತದೆ.
ಹಾಂ.
ಗರಂ ಗರಂ ಇದೆ.
ಗರುಮ್ ಗುರುಮ್ ಅವಲಕ್ಕಿ ರೆಡಿ.
ಚೆಲ್ಲಿತ್ಕೊಂಬೋಗಲ್ಲಿ ಬಾಕ್ಸ್ ಇಟ್ಕೊಂಡು.
ಚಿಕ್ಕದಾಗಿ ಚಿಕ್ಕದಾಗಿ, ಹಾಂ ಸಾಕು.
ಟೇಸ್ಟ್ ನೋಡಿ. ಹ್ಞೂ, ಟೇಸ್ಟ್.
ಖಾರದ ಅವಲಕ್ಕಿ, ಖಾರದ ಅವಲಕ್ಕಿ ಭಾರಿ ಸಖತ್ತಾಗಿರ್ತದೆ.
ಹಾಂ, ಟೇಸ್ಟ್ ಸಖತ್ತಾಗಿದೆ. ಹೆಂಗಿದೆ ಟೇಸ್ಟು? ಉಪ್ಪು ಖಾರ?
ಸೂಪರ್ ಆಗಿದೆ. ಟೈಮ್ ಪಾಸ್ಗೂ ಸೂಪರ್ ಆಗಿದೆ.
ಟೈಮ್ ಪಾಸ್ಗಂತಮ್ಮ. ಉಪ್ಪು ಖಾರ ಕಡಕ ಇದೆಯಾ?
ಎಷ್ಟಿದೆ, ಸ್ವಲ್ಪ ಎಣ್ಣೆ ಜಾಸ್ತಿ ಇದೆ ಅಂದರೆ.
ಅದು ಹೀರ್ಕಂತದೆ.
ಎಣ್ಣೆ ಜಾಸ್ತಿ ಇದೆ, ಅದು ಹೀರ್ಕೊಂಬಿಡುತ್ತೆ. ಅದು ಈಗ ತಾನೇ ಹಾಕಿರೋದು.
ಎಣ್ಣೆ ಬಾಯಿಗೆ, ಕೈಗೆ ಮತ್ತು ಬಾಯಿಗೆ ಅಂಟ್ತದೆ.
ಹ್ಞೂ.
ಇನ್ನೆಲ್ಲ ಟೇಸ್ಟ್ ಪರವಾಗಿಲ್ಲ.
ಸ್ವಲ್ಪ ತೋರಿಸು.
ಇದ್ರಾಗಿದ್ದು ಬೆಳ್ಳುಳ್ಳಿ ಇಲ್ಲ,
ಕಡಲೆ ಪಾಪು ಆಯಿತಾ? ಬೆಲ್ಲ, ಕಡಲೆ ಬೀಜ ಕೊಡಮ್ಮ. ಆಮೇಲೆ ಮೊರ ಕಡಲೆ ಬೀಜ ಹಾಕಿ ಹಾಕಿ, ಇನ್ನೊಂಚೂರು ಹಾಕಿ.
ಮರ ಇಲ್ಲ. ಕೆರ್ಕೊಂಬರ್ತೀನಿ, ಸಾಕು ಹಾಕು, ಮಿಕ್ಸಿ ಓಡಬೇಡ.
ಹ್ಞೂ, ಮಿಕ್ಸಿ ಓಡಲ್ಲ ಕಣಮ್ಮ, ಅಲ್ಲೇ ಇರ್ತೈತೆ
ಆಯ್ತು ಒಳ್ಳೆ.
ಅಲ್ವಾ ಪಾಪು? ಆಯ್ತು, ಸಿಗಬೇಕು, ಹಂಗೆ ಇರಬೇಕು. ಬೆಲ್ಲನೂ ನುಣ್ಣಗೆ ಮಾಡ್ತಾರೆ ಹೋಗತ್ಲಾಗೆ. ಒಂಚೂರು ಗಡ್ಡೆ ಇದೆ. ಮತ್ತೆ ಕಡಲೆಪಪ್ಪು ಒನ್ ಟೂ ಸ್ಪೂನ್ಸ್, ಬೆಲ್ಲ ಒನ್ ಸ್ಪೂನ್ ಆ್ಯಂಡ್ ಕಡಲೆ ಬೀಜ. ಕಡಲೆ ಬೀಜ ಬಿಡು ಬಿಡು, ಹಾಕೊಂತೀನಿ. ಹ್ಞೂ, ಆ್ಯಂಡ್ ಇದು ಬಂದು ಈವ್ನಿಂಗ್ ಆಗಿರುತ್ತೆ. ಸೊ ಈಗ ಚಕ್ಲಿಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಚಕ್ಲಿಗೆಲ್ಲ ರೆಡಿ ಮಾಡಿ ಇಟ್ಕೋಬೇಕಿತ್ತು. ಸೊ ಹಾಗಾಗಿ ಫಸ್ಟು ಹಿಟ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ, ಚಕ್ಲಿ ಹಿಟ್ಟು. ಸೊ ತುಂಬ ಹೊತ್ತಾಗುತ್ತೆ ಚಕ್ಲಿ ಮಾಡೋಷ್ಟೊತ್ತಿಗೆ, ಅದಕ್ಕೆ ಬೇಗ ಬೇಗ ಕಲಸಿಟ್ಕೊಂಬಿಡೋಣ. ಅಂದರೆ ಹದವಾಗಿ ಕಲಿಸ್ಬೇಕಾಗುತ್ತೆ ಇದಕ್ಕೆ. ಸ್ವಲ್ಪ ನೀರು ಜಾಸ್ತಿ ಆದ್ರೂ ತೆಳುವಾಗಿ ಹೋಗುತ್ತೆ, ಕಡಿಮೆ ಆದ್ರೂ ತೆಳುವಾಗಿ ಹೋಗುತ್ತೆ. ಸೊ ಹಾಗಾಗಿ ನೋಡ್ಕೊಂಡು ಕಲಿಸ್ಬೇಕು.
ಮ್ಯೂಟ್ ಮಾಡ್ಕೊ ಒಂದು ನಿಮಿಷ. ಅಪ್ಪ ಓ ಬೈಲಿ,
ಹ್ಞೂ ಬರಲ್ಲಮ್ಮ,
ಯಾಕ
ನಮ್ಮ
ಬಾರಪ್ಪ,
ಎದ್ದು ಬಂದು ಹಚ್ಕೋದು.
ಬರಲ್ಲ ಇವಾಗ.
ಹ್ಞೂ
ಚಕ್ಲಿ ಹೆಂಗೈತೆ ಹೇಳ್ಬಾ,
ಹ್ಞೂ ಬಾ, ಅದ್ರಾಗ ಹಾಕ್ತಾಳೆ.
ಇದ್ದಿದ್ದು ಇದ್ದಂಗೆ ಹೇಳಿದೆ, ಎದ್ದು ಬಂದು ಹಚ್ಕೋದು.
ಈಚೆ ಬಂದೇಳಪ್ಪ.
ಹ್ಞೂ
ಎಣ್ಣೆ ಕಾದೋಯ್ತು, ಚಕ್ಲಿ ಚೆನ್ನಾಗಿರಲ್ಲ, ಕಪ್ಪಾದವು.
ನೋಡ್ಕ ಕಡಿಮೆ ಹೆಂಗೆ ಸಾಕಾ?
ಒಂಚೂರು
ಹಾಂ
ಒಂಚೂರು ಉಪ್ಪು ಖಾರ ಬೀಳ್ಬೇಕಾಯ್ತು.
ಹ್ಞೂ ಸಾಕು ಚಕ್ಲಿ.
ಹೌದಾ ಹೌದಾ ಪಾಪು?
ಏ ಸಾಕು, ಹ್ಞೂ ಕರೆಕ್ಟಾಗಿದ್ವು ಹೇಳು.
ಚಕ್ಕಲಿ ಮಾಡುತ್ತಿದ್ದೇವೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಎಳ್ಳು
ಎಳ್ಳು ಅಮ್ಮಂಗೆ, ಅಮ್ಮ ತಿನ್ನಲ್ಲ ಅಂತ ಎಳ್ಳನ್ನ.
ಹಾಂ
ಎಳ್ಳು ಹಾಕಿದ್ರೆ ಅಮ್ಮನ್ ತಿನ್ನಲ್ಲ ಚಕ್ಲಿನ.
ಒಬ್ರು ತಿನ್ನಲ್ಲ ಅಂದ್ರೆ ಮನೆ ಮಕ್ಕಳು ತಿನ್ನೋದಕ್ಕ ಅವ್ಳು ಬೇಕಂದ್ರೆ ತಂದ್ಕೊಳ್ಳೇನೆ.
ಆಯ್
ಹಾಂ ಅವ್ಳಿಗೆ ಎಲ್ಲ ತಿನ್ಸಿದ್ರೆ.
ಈಟು ಅಂತಷ್ಟೇ. ಆಫ್ ಮಾಡು.
ಏನೋ ಮಣ್ಣು ಮಣ್ಣು ಥರ ಸಿಗ್ತಾಯಿದೆ.
ಮಣ್ ಮಣ್ ಥರ ಏನು ಇದು ಜೀರಿಗೆ ಮಣ್ ಮಣ್ ಥರ ಆಫ್. ನಿದ್ದೆ ಬರ್ತೈತೆ. ಟೈಮ್ ಎಷ್ಟು ನೋಡು.
ಹತ್ತು ಮೂವತ್ತೈದು
ತುಂಬ ಟಾರ್ಚರ್ ಕೊಡ್ತಿದ್ದಾಳೆ ನಮ್ಮಮ್ಮ.
ಸಾಕಮ್ಮ, ಸಾಕಷ್ಟಾಗಲ್ಲ.
ಹಾಂ, ಎಷ್ಟಾಗಲ್ಲ ಅಂದರೆ ನಾವು ಮಾಡಿರೋದೇ ಡಿಫ್ರೆಂಟ್. ಮಮ್ಮಿದು ಇದು ಚಿಕ್ಕದು, ಸಣ್ಣ ಮತ್ತು ಚಿಕ್ಕದು ಒತ್ತೋದು. ನಮ್ಮ ಮನೇಲಿ ದೊಡ್ಡದಿತ್ತು, ಅದು ಚೆನ್ನಾಗಿ ಬರ್ತಿತ್ತು.
ದೊಡ್ಡ ತಗೊಂಡ್ಬಿಡ್ಬೇಕು ಈ ಸರಿನೇ.
ದೊಡ್ಡ ತಗೋಬೇಕು ಈ ಸಲ.
ಬರ್ಬೇಕಾದ್ರೆ ಒಂದು ತಂದು ಕೊಡು ನೀವು,
ಹ್ಞೂ ಎಲ್ಲ ಅಮ್ಮ ನೀನು ನೀನು ಮ್ಯೂಟ್ ಮಾಡೋ ನಿಮಿಷ.
ಅದು ಸಾಕಾಗದೆ.
ಆ್ಯಂಡ್ ಚಕ್ಲಿ ಇವತ್ತು ಕಂಪ್ಲೀಟ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀವಿ. ಇನ್ನೂ ಒಂದಷ್ಟು ಹಿಟ್ಟೈತೆ, ಹೆಂಗೆ ಬೇಕೋ ಹಂಗೆಲ್ಲ ಒತ್ತಾಕ್ತಾ ಇದ್ದೀವಿ ನೋಡಿ. ಒಂದು ತಟ್ಟೆ ಫುಲ್ ಒತ್ತಿದ್ದೀನಿ ಚಕ್ಲಿ. ನಿದ್ದೆ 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 ಬರ್ತೈತೆ. ಸೊ ಇಷ್ಟ ಆಗಿದೆ. ಅಮ್ಮನ ಮನೆಗೆ, ನನ್ನ ಮನೆಗೆ, ಎರಡು ಮನೆಗೂ.
ಟು ಬೆಳಗ್ಗೆ ನಾಗರ ಪಂಚಮಿ ಬೇರೆ, ಬೆಳಗ್ಗೆ ಮತ್ತೆ ಬೇಗ ಎದ್ದೇಳಬೇಕು ಪುನಃ.
ಈಗ ಫಸ್ಟ್ ಮಲ್ಕೊಳ್ಳೋಣ ಆಮೇಲೆ.
ಸಕ್ಕರೆ ಕಡಲೆ ಪಪ್ಪು ಎತ್ಕೊಂಡು ಹೋಗೋದಾ ಪ್ರಸಾದ?
ಹಾಂ ಸರಿ ಕೊಡಿಲಿ. ಹಾಂ
ಮಲ್ಕ ನಡಿಯಮ್ಮ, ಬೆಳಗ್ಗೆ ನೀನು ಹಿಡಿಯೋಕ್ಕಾಗಲ್ಲ, ಅಜ್ಜನ ಕರ್ಸ್ಬೇಕು.
ಅದನ್ನೇ ಅದನ್ನೇನು ಮಾಡೋದು?
ಯಾವ್ದನ್ನ ಫ್ರಿಜ್ಜಾಗ ಇಕ್ಕೊಂಡು ಹೇಳ್ಸಂದ್ರೆ ನಾಳೆ ಉಂಡಿಗೆ ಹಾಕಿದನ್ನ. ಅದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತದೆ ಉಂಡಿಗಳು.
ಚೆನ್ನಾಗಿರಲ್ಲ ಫ್ರಿಜ್ಜಲ್ಲಿದ್ದರೆ. ನಿನ್ನ ಫ್ರಿಜ್ಜಲ್ಲಂತೆ ಇನ್ನೇನು ಇನ್ನೊಂದು ಟ್ರಿಪ್ಪು ಆಗೋದೈತೆ.
ಹ್ಞೂ ಹ್ಞೂ ಆಗೋಗ್ಬಿಡ್ತು.
ಇನ್ನು ಅರ್ಧ ಗಂಟೆ ಬೇಕು ಅದಕ್ಕೆ.
ಹಾಂ, ಇನ್ನು ತಟ್ಕ ದೇವ್ರ ಸಾಮಾನೆಲ್ಲ ಇಕ್ಕಬೇಕು, ಪೂಜೆ ಸಾಮಾನೆಲ್ಲ ಇದು ಇಕ್ಬೇಕು.
ಅದೇ ಅಮ್ಮನ ಸ್ಟೈಲ್ ಬಿಡ್ತಾ ಇದೀನಿ ಎಲ್ಲ, ಬಜ್ಜಿ ಬಿಜ್ಜಿ ಗಿಜ್ಜ ಬಜ್ಜ ಗಜ್ಜ ಬಜ್ಜಿ. ಡನ್. ನಾಳೆ ಮೀಟ್ ಆಗುವ ಇದೆಲ್ಲ ನೋಡಿಕೊಂಡು. ಬಾಯ್. ನೋಡಿದ್ರಲ್ಲ ನಾವು ಏನೇನು ಪ್ರಿಪೇರ್ ಮಾಡ್ತಾ ಇದ್ದೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಪಾರ್ಟ್ ಟೂ ಬರುತ್ತೆ, ಸೊ ಅದನ್ನು ಕೂಡ ವಾಚ್ ಮಾಡಿ. Thank you.